ಕಾಸಿಗೆ ತಕ್ಕ ಕಜ್ಜಾಯ ಗಾದೆ ಮಾತಿನ ವಿಸ್ತರಣೆ. ಕಾಸಿಗೆ ತಕ್ಕ ಕಜ್ಜಾಯ ಎಂಬುದು ಕನ್ನಡದ ಅತ್ಯಂತ ಜನಪ್ರಿಯ ಗಾದೆಗಳಲ್ಲಿ ಒಂದಾಗಿದೆ. ಇದರ ಅಕ್ಷರಶಃ ಅರ್ಥ ನೀವು ಕೊಡುವ ಹಣಕ್ಕೆ ತಕ್ಕಂತೆ ಸಿಹಿ ತಿನಿಸು, ಕಜ್ಜಾಯ ಸಿಗುತ್ತದೆ ಎಂಬುದಾಗಿದೆ. ಆದರೆ ಇದರ ಆಳವಾದ ಅರ್ಥವು ಜೀವನದ ಅನೇಕ ಮಜಲುಗಳಿಗೆ ಅನ್ವಯಿಸುತ್ತದೆ. ಗಾದೆಯ ಅರ್ಥ ಮತ್ತು ವ್ಯಾಖ್ಯಾನ. ಈ ಗಾದೆಯು ಮುಖ್ಯವಾಗಿ ನೀವು ಏನು ಹೂಡಿಕೆ ಮಾಡುತ್ತೀರೋ ಅದಕ್ಕೆ ತಕ್ಕ ಪ್ರತಿಫಲ ಸಿಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇಲ್ಲಿ ಕಾಸು ಎಂದರೆ ಕೇವಲ ಹಣವಲ್ಲ, ಬದಲಾಗಿ ಶ್ರಮ, ಸಮಯ, ಬದ್ಧತೆ, ಪ್ರಯತ್ನ ಅಥವಾ ಯಾವುದೇ ರೀತಿಯ ಹೂಡಿಕೆ. ಕಜ್ಜಾಯ ಎಂದರೆ ಆ ಹೂಡಿಕೆಯಿಂದ ದೊರೆಯುವ ಫಲಿತಾಂಶ, ಪ್ರತಿಫಲ ಅಥವಾ ಗುಣಮಟ್ಟ. ಇದರ ಅರ್ಥವನ್ನು ಕೆಲವು ಉದಾಹರಣೆಗಳ ಮೂಲಕ ಅರ್ಥೈಸಿಕೊಳ್ಳಬಹುದು. ಶ್ರಮ ಮತ್ತು ಫಲಿತಾಂಶ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗಾಗಿ ಎಷ್ಟು ಶ್ರಮಪಡುತ್ತಾನೋ ಅಷ್ಟೇ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದು. ಕಡಿಮೆ ಶ್ರಮವಹಿಸಿದರೆ ಫಲಿತಾಂಶವೂ ಅದಕ್ಕನುಗುಣವಾಗಿರುತ್ತದೆ. ವ್ಯಾಪಾರ ಮತ್ತು ಗುಣಮಟ್ಟ. ಒಂದು ಉತ್ಪನ್ನದ ಬೆಲೆ ಹೆಚ್ಚಾಗಿದ್ದರೆ ಅದರ ಗುಣಮಟ್ಟವೂ ಉತ್ತಮವಾಗಿರುತ್ತದೆ ಎಂದು ನಿರೀಕ್ಷಿಸಲಾಗುತ್ತದೆ. ಅಗ್ಗದ ವಸ್ತುವಿನಲ್ಲಿ ಉತ್ತಮ ಗುಣಮಟ್ಟವನ್ನು ನಿರೀಕ್ಷಿಸುವುದು ಕಷ್ಟ. ಸಂಬಂಧಗಳು. ಒಂದು ಸಂಬಂಧದಲ್ಲಿ ನೀವು ಎಷ್ಟು ಪ್ರೀತಿ, ವಿಶ್ವಾಸ ಮತ್ತು ಸಮಯವನ್ನು ಹೂಡಿಕೆ ಮಾಡುತ್ತೀರೋ ಅದಕ್ಕೆ ತಕ್ಕಂತೆ ಆ ಸಂಬಂಧ ಗಟ್ಟಿಯಾಗುತ್ತದೆ ಮತ್ತು ಸುಖಮಯವಾಗಿರುತ್ತದೆ. ಸಾಮಾಜಿಕ ಕೊಡುಗೆ. ಒಬ್ಬ ವ್ಯಕ್ತಿ ಸಮಾಜಕ್ಕಾಗಿ ಎಷ್ಟು ಕೊಡುಗೆ ನೀಡುತ್ತಾನೋ ಅಷ್ಟೇ ಗೌರವ ಮತ್ತು ಮನ್ನಣೆಯನ್ನು ಗಳಿಸುತ್ತಾನೆ. ಗಾದೆಯ ಆಶಯ. ಈ ಗಾದೆಯು ನ್ಯಾಯಸಮ್ಮತತೆ ಮತ್ತು ನಿರೀಕ್ಷಿತ ಪ್ರತಿಫಲದ ನಿಯಮವನ್ನು ಎತ್ತಿ ತೋರಿಸುತ್ತದೆ. ಪ್ರತಿಯೊಂದು ಕ್ರಿಯೆಗೂ ಅದರದ್ದೇ ಆದ ಪ್ರತಿಕ್ರಿಯೆ ಇರುತ್ತದೆ ಎಂಬುದನ್ನು ಇದು ತಿಳಿಸುತ್ತದೆ. ಯಾವುದೇ ವಿಷಯದಲ್ಲಿ ನಾವು ಕಡಿಮೆ ಹೂಡಿಕೆ ಮಾಡಿ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸುವುದು ಅಸಂಬದ್ಧ ಎಂಬುದು ಇದರ ಸಾರಾಂಶ. ಉತ್ತಮ ಫಲಿತಾಂಶ ಬೇಕಿದ್ದರೆ ಉತ್ತಮ ಹೂಡಿಕೆ ಮಾಡಬೇಕು ಎಂಬುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಸಾರಾಂಶ. ಕಾಸಿಗೆ ತಕ್ಕ ಕಜ್ಜಾಯ ಎಂಬ ಗಾದೆಯು ನಮ್ಮ ಪ್ರಯತ್ನ, ಹೂಡಿಕೆ ಮತ್ತು ಫಲಿತಾಂಶಗಳ ನಡುವಿನ ನೇರ ಸಂಬಂಧವನ್ನು ಸರಳವಾಗಿ ವಿವರಿಸುತ್ತದೆ. ಇದು ಪ್ರತಿಯೊಬ್ಬರಿಗೂ ತಮ್ಮ ಕಾರ್ಯಗಳಿಗೆ ಅನುಗುಣವಾಗಿ ಫಲಿತಾಂಶ ಸಿಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಇದು ವೈಯಕ್ತಿಕ ಜೀವನದಿಂದ ಹಿಡಿದು ಸಾಮಾಜಿಕ ಮತ್ತು ಆರ್ಥಿಕ ಕ್ಷೇತ್ರಗಳವರೆಗೆ ಎಲ್ಲೆಡೆ ಅನ್ವಯಿಸುತ್ತದೆ. ಆದ್ದರಿಂದ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸುವಾಗ ಅದಕ್ಕೆ ತಕ್ಕಂತೆ ನಾವು ನಮ್ಮ ಪ್ರಯತ್ನ ಮತ್ತು ಹೂಡಿಕೆಯನ್ನು ಹೆಚ್ಚಿಸಬೇಕು ಎಂಬುದು ಈ ಗಾದೆಯ ಆಶಯವಾಗಿದೆ.